Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So super Sunday with Sudeepa. Bigg Boss ಮನೆಯಲ್ಲಿ ಏನ್ ನಡೀತಾ ಇದೆ, ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನ ಈ ಒಂದು ವ್ಲಾಗ್ ಅಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿನ್ನೆ ಅಂತೂ ಸಖತ್ತಾಗಿ ಚಮಕ್ ಕೊಟ್ರು, ಚೆನ್ನಾಗಿನೇ ವಾರ್ನ್ ಮಾಡಿದ್ರು ನಮ್ಮ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರಿಗೆ, ರಘು ಅವರಿಗೆ, ಹಾಗೆ ಗಿಲ್ಲಿ ಅವರಿಗೆ ಅಂತ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಒಂದು ಎಪಿಸೋಡ್ ಖಡಕ್ ಆಗಿದ್ರೆ ಒಂದು ಎಪಿಸೋಡ್ ಅಲ್ಲಿ ಫನ್ ಆಗಿರುತ್ತೆ. ಯಾಕೆಂದ್ರೆ ಅಳ್ಸ್ದವ್ರಿಗೆ ನಗ್ಸೋಕು ಬರ್ಬೇಕಲ್ವಾ, ಹಂಗಾಗಿ. ಸೊ ಅವ್ರು ಮಾಡಿದ ತಪ್ಪುಗಳನ್ನ ತಿತ್ತಾರೆ. ಅದು ಮೊದಲನೇ ದಿನ ವೀಕೆಂಡ್ ಶನಿವಾರದಲ್ಲಿ. ಸೊ ಭಾನುವಾರ ಫುಲ್ ಫನ್ ಆಗಿ ಅವರು ಎಂಜಾಯ್ ಮಾಡ್ಲಿ ಅಂದ್ರೆ ಲಾಸ್ಟ್ ಡೇ ಸ್ಯಾಟರ್ಡೆ ಅಥವಾ ಸಂಡೇ ಎರಡೂ ದಿನಾನೂ ಫುಲ್ ವಾರ್ನ್ ಮಾಡಿ ಖಡಕ್ಕಾಗೆಲ್ಲ ಹೇಳ್ಬಿಟ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋ ಎಪಿಸೋಡ್ಗಳಾಗಿರ್ಬೋದು ಅಥವಾ ಗೇಮ್ಗಳಾಗಿರ್ಬೋದು ಅವ್ರ ಮೇಲೆ ಪ್ರಭಾವ ಬೀರುತ್ತೆ. ಸೊ ಹಾಗಾಗಿ ಸುದೀಪ್ ಅವರು ಯಾವಾಗ್ಲೂ ಅಷ್ಟೇನೆ ಶನಿವಾರ ಫುಲ್ ವಾರ್ನ್ ಮಾಡ್ತಾರೆ, ತಪ್ಪುಗಳನ್ನ ಸರಿ ಮಾಡ್ತಾರೆ. ಸೊ ಭಾನುವಾರ ಬಂತು ಅಂದ್ರೆ ಫುಲ್ ಫನ್ನಿ ಫನ್ನಿ ಆಗಿರುತ್ತೆ. ಇವಾಗ ಯಾವ ವಿಷಯದ ಬಗ್ಗೆ ತುಂಬಾ ಫನ್ ಆಗಿ ಚರ್ಚೆ ಆಗ್ತಿದೆ ಅಂದ್ರೆ, ಸೊ ಅಶ್ವಿನಿ ಅವರು ಹಾಗೆ ಜಾನ್ವಿ ಅವರು ಅವರ ರೂಮಲ್ಲಿ ಇರುವಾಗ ಜಾನ್ವಿ ಅವರು ದೃಷ್ಟಿ ತೆಗಿತೀನಿ ಅಂತ ಹೇಳಿ ಅಶ್ವಿನಿ ಅವರಿಗೆ ದೃಷ್ಟಿ ತೆಗಿತಾರೆ, ನಿಮ್ಮ ಮೇಲೆ ಎಲ್ಲರ ದೃಷ್ಟಿ ಬಿದ್ದಿದೆ ಅಂತ ಹೇಳಿ. ಅದಷ್ಟೇ ಅಲ್ಲದೆ ಜಾನ್ವಿ ಅವರಿಗೆ ಅಶ್ವಿನಿ ಅವರು ತೆಗಿತಾರೆ. ಸೊ ಇದ್ ಯಾಕೆ ಅಂತ ಹೇಳಿ ಕೇಳ್ತಾರೆ. ಅವಾಗ ಇಲ್ಲ, ನಮ್ ರೂಮಲ್ಲಿ ಮೂರ್ ಬಾಗ್ಲಿದೆ, ಸರಿ ಅಲ್ಲ ಅಂತ ಹೇಳಿ ಗಿಲ್ಲಿ ಅವ್ರು ಹೇಳಿದ್ರು, ಅದಕ್ಕೋಸ್ಕರ ದೃಷ್ಟಿ ತೆಗೆಸ್ಕೊಂಡ್ವಿ ಅಂತ ಹೇಳಿ ಹೇಳ್ತಾರೆ. ಅವಾಗ ಗಿಲ್ಲಿ ಅವರು, ಹೌದು ಅಣ್ಣ, ಆ ರೂಮಲ್ಲಿ ಏನೋ ವಾಸ್ತವ ಸರಿ ಇಲ್ಲ, ಹಾಗಾಗಿ ಆ ರೂಮಲ್ಲಿ ಇದ್ದವರೆಲ್ಲ ಒಂಥರ ನೆಗೆಟಿವ್ ವೈಬ್ ಅಲ್ಲಿ ಇರ್ತಾರೆ, ಹಾಗಾಗಿ ಆ ರೂಮಲ್ಲಿ ಇರೋರು ಅಥವಾ ಫ್ರೆಂಡ್ ಸರ್ಕಲ್ ಏನಿರುತ್ತೆ ಅಲ್ಲಿ ಒಬ್ಬೊಬ್ರೆ ಎಲಿಮಿನೇಷನ್ ಆಗ್ತಾ ಹೋಗ್ತಾರೆ, ಮನೆಯಿಂದ ಆಚೆ ಹೋಗ್ತಾರೆ ಅಂತ ಗಿಲ್ಲಿ ಅವ್ರು ಹೇಳ್ತಾರೆ. ಅವಾಗ ಅಷ್ಟೇ ಅಲ್ಲದೆ ಮತ್ತೆ ಗಿಲ್ಲಿ ಅವ್ರು ಹೇಳ್ತಾರೆ, ನೋಡಿ ಅಶ್ವಿನಿ ಅವರು ಮನೆಗ್ ಹೋಗ್ತೀನಿ, ನನ್ ಮನೇಲಿ ಇರಲ್ಲ ಅಂತ ಎಲ್ಲ ಆಡ್ತಾ ಇದ್ರು, ದೃಷ್ಟಿ ತೆಗೆದ್ಮೇಲೆ ಸರಿ ಹೋದ್ರು ಅಂತ ಹೇಳಿ ಫನಿ ಫನಿಯಾಗಿ ಮಾತಾಡ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಮನೆಯವ್ರಿಗೆ ಎಲ್ಲರಿಗೂ ದೃಷ್ಟಿ ತೆಗೆದನ್ನ ನಮ್ಮ ವೀಕ್ಷಕರು ನೋಡ್ಬೇಕಂತೆ ಅಂತ ಹೇಳಿ ಹೇಳ್ದಾಗ ಸೊ ಜಾನ್ವಿ ಅವರು ಒಬ್ಬೊಬ್ರಿಗೇನೆ ದೃಷ್ಟಿ ತೆಗೆಯೋದಿಕ್ಕೆ ಹೋಗ್ತಾರೆ. ಸೊ ದೃಷ್ಟಿ ತೆಗೆಯುವಾಗ ರಕ್ಷಿತಾಂಗೆ ರಘುಗೆ ಅಂತ ದೃಷ್ಟಿ ತೆಗೆಯುವಾಗ ರಕ್ಷಿತಾ ಅವ್ರು ಹೇಳ್ತಾರೆ, ಏನು ಬರೀ ರಕ್ಷಿತಾಂಗೆ ದೃಷ್ಟಿಯಾಗಿದೆ ಅಂತ ನಿಂಬೆಹಣ್ಣು ಆಡಿಸ್ತಿದ್ದೀರಾ, ರಕ್ಷಿತಾಂಗೆ ಏನೇನಿದೆ ಅಂದ್ರೆ ಈಗ ಅವ್ರ ಕಣ್ಣು ಇವ್ರ ಕಣ್ಣು ಜಾನ್ವಿ ಕಣ್ಣು ಅಶ್ವಿನಿ ಕಣ್ಣು ಅಂತ ಹೇಳಿ ಅಶ್ವಿನಿ ಅವ್ರಿಗೆ ದೃಷ್ಟಿ ತೆಗೆದ್ರಿ, ನನ್ಗೆ ಯಾಕೆ ಆತರ ತೆಗಿತಾ ಇಲ್ಲ, ಎಂತೆಂತ ಆಗಿದೆ ನನ್ಗೆ, ಯಾರ ಮೇಲ್ ಯಾರ್ಯಾರ ದೃಷ್ಟಿ ನನ್ ಮೇಲ್ ಬಿದ್ದಿದೆ ಅದನ್ನ ಹೇಳ್ಬಿಟ್ಟು ದೃಷ್ಟಿ ತೆಗೀರಿ ಅಂತ ನಮ್ಮ ರಕ್ಷಿತಾ ಅವ್ರು ಹೇಳ್ತಾರೆ. ಅದನ್ನ ಯಾವ ಆಂಗಲ್ ಅಲ್ಲಿ ಹೇಳ್ತಾರೆ ಅಂತಂದ್ರೆ ಅವರು ನನ್ನಲ್ಲಿ ಏನೇನಿದೆ ಅದಕ್ಕೆ ದೃಷ್ಟಿ ತೆಗೀರಿ ಅಂತ ಹೇಳ್ತಾರೆ. ಅದು ಫುಲ್ ಕಾಮಿಡಿ. ರಘು ಅವ್ರು ಅದಕ್ಕೆ ಏನಮ್ಮ ನೀನು ಅಂತಾರೆ. ಸೊ ಇವತ್ತಿನ ಎಪಿಸೋಡ್ ಅಂತೂ ಫುಲ್ ಮನರಂಜನೆ ಅಂತಾನೆ ಹೇಳ್ಬೋದು. ನಿನ್ನೆ ಎಪಿಸೋಡು ಅಷ್ಟೇ. ಸೊ ಸುಮಾರಷ್ಟು ಜನಕ್ಕೆ ಅರ್ಥ ಮಾಡಿಸಿದ್ದಾರೆ ಬಿಗ್ ಬಾಸ್ ಮನೆ ಅಂದ್ರೆ ಏನು. ನಿನ್ನೆ ಅಶ್ವಿನಿ ಅವರು ಏಕವಚನ ಮಾತಾಡ್ತಾರೆ ಅಂತ ಹೇಳಿ ಊಟ ಬಿಟ್ಟಿದ್ರು. ತುಂಬಾ ದೊಡ್ಡ ವಿಷಯನೇ ಆಗಿತ್ತು. ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಕೊಟ್ರು, ಅವರಿಗೆಲ್ಲ ಸರಿಯಾದ ದಾರಿಯಲ್ಲಿ ತಂದ್ರು ಅಂತಾನೆ ಹೇಳ್ಬೋದು. ಇವತ್ತಿನ ಎಪಿಸೋಡ್ ಅಲ್ಲಿ ಫುಲ್ ಫನ್ ಆಗಿದೆ. ಅಷ್ಟೇ ಅಲ್ಲದೆ ಕಿಚ್ಚ ಸುದೀಪ್ ಅವರು ವೀಕ್ಷಕರಿಗೆ ಇಷ್ಟ ಅಂತೆ, ನೀವು ದೃಷ್ಟಿ ತಗೋಬೇಕಂತೆ ಅಂತ ಹೇಳಿ ಒಂದು ಬೂದ್ಗುಂಬಳಕಾಯಿ ಹಾಗೆ ಲೆಮನ್ ಮತ್ತೆ ಉಪ್ಪು ಸಾಸಿವೆ ಎಲ್ಲ ತರಿಸಿಟ್ಟಿದ್ದಾರೆ ಜಾನ್ವಿ ಅವರು. ಅದಕ್ಕಾಗಿ ನಿಂಬೆ ಹಣ್ಣನ್ನ ತಗೊಂಡು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಮನೆಯಲ್ಲಿ ಅವರು ಅಲ್ವಾ ದೃಷ್ಟಿ ತೆಗೆಯೋ ಪ್ರೋಗ್ರಾಮ್ನ, ಹಂಗಾಗಿ ಒಂದು ನಿಂಬೆ ಹಣ್ಣನ್ನ ತಗೊಂಡು ಒಬ್ಬೊಬ್ರಿಗೇನೆ ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ. ಸೊ ಈ ತರ ಎಲ್ಲ ಮಾತಾಡ್ತಿರುವಾಗ ನಮ್ ಗಿಲ್ಲಿ ಅವ್ರು ಸುಮ್ನೆ ಬಿಡ್ತಾರ? ಸೊ ಅದ್ರಲ್ಲಿ ಮಾತಿನ ಮಲ್ಲ ಅಂತಾನೆ ಹೇಳ್ಬೋದು, ಮಾತಿನ ಚಟಾಕಿ ಹೊಡಿತಾನೆ ಇರ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಒಂದು ಎಪಿಸೋಡ್, ಏನೆಲ್ಲ ನಡೆಯುತ್ತೆ ಅಂತ ಕಾದ್ ನೋಡೋಣ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ಹೊಸ ಬಿಗ್ ಬಾಸ್ ಅಪ್ಡೇಟ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.